ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಇವತ್ತು ನಾವು Noorani kitchenನಲ್ಲಿ ಉಡುಪಿ ಸ್ಟೈಲ್ ಸ ಬೀನ್ಸ್ ಪಲ್ಯವನ್ನು ಮಾಡ್ತಾ ಇದ್ದೀರಿ. ಬನ್ನಿರಿ ಮಾಡೋಣ. ನಾ ಪಾವು ಕೆ ಜಿ ಬೀನ್ಸನ್ನು ತೊಗೊಂಡಿದ್ದೇನೆ ರೀ ಫ್ರೆಂಡ್ಸ್. ಅವನ್ನು ಸಣ್ಣದಾಗಿ ಹೆಚ್ಚಿಕೊಳ್ಳಬೇಕು ನೋಡ್ರಿ. ನರ ಅದು ತೆಗೆದವರು ಹಿಂಗೆ ಸಣ್ಣ ಸಣ್ಣಾಗಿ ಹೆಚ್ಚಿಕೊಳ್ಳಬೇಕು ರೀ ಬೀನ್ಸನ್ನು. ಇದಕ್ಕೆ ನೋಡ್ರಿ, ನಾವು ಬೀನ್ಸ್ ಪಲ್ಯಕ್ಕೆ ಉಡುಪಿ ಕಡೆ ರೀ ಇದಕ್ಕೆ ಟಮಾಟೆ ಹಾಕೋಂಗಿಲ್ಲ, ಅರ್ಶಿನ ಪುಡಿ ಹಾಕೋಂಗಿಲ್ಲ ರೀ, ಎಣ್ಣೆ ಹಾಕಿ ಒಗ್ಗರಣೆನೂ ಹಾಕೋಂಗಿಲ್ಲ ರೀ ಫ್ರೆಂಡ್ಸ್. ಹಾಗೆ ಮಾಡ್ತಾರೆ ರೀ ಉಡುಪಿ ಕಡೆ. ನಾನು ಹಾಗೆ ಮಾಡಿ ತೋರಿಸ್ತಾ ಇದ್ದೇನೆ ರೀ ಫ್ರೆಂಡ್ಸ್ ನಿಮಗೆ. ಈಗ ನೋಡಿರಿ ಫ್ರೆಂಡ್ಸ್, ನಾ ಎಲ್ಲವನ್ನು ಹಿಂಗೆ ಹೆಚ್ಚಿಕೊಂಡಿದ್ದೇನೆ ರೀ. ಹೆಚ್ಚಿ ಕೇಸಲಿ ಅವನ್ನ ಒಂದು ಬೌಲ್ನಲ್ಲಿ ನಾ ಬೀನ್ಸನ್ನು ಹಾಕ್ತಾ ಇದ್ದೇನೆ ರೀ. ಹಾಕಿ ನೀರನ್ನು ಹಾಕಿ ಸ್ವಚ್ಛಾಗಿ ತೊಳೆದುಕೊಳ್ಳಿರಿ. ಈ ಥರ ಎಲ್ಲ ಸ್ವಚ್ಛಾಗಿ ತೊಳ್ಕೊಳ್ಬೇಕು ನೋಡಿರಿ. ನಾ ಈಗ ನೋಡಿರಿ ಗ್ಯಾಸನ್ನು ಚಾಲು ಇಟ್ಟೇನಿ. ಇದು ಗ್ಯಾಸ್ ಮ್ಯಾಗ ಮಾಡೋದಂಥ ಮಡಿಕೆ ರೀ ಇದು. ಈ ಮಣ್ಣಿನ ಪಾತ್ರೆದಲ್ಲಿ ಮಾಡಿ ತಿನ್ನುವಂಥ ಅಡುಗೆ ಭಾಳ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಈಗ ನೋಡ್ರಿ, ಅದಕ್ಕೆ ನಾ ಎರಡು ಗ್ಲಾಸ್ ನೀರನ್ನು ಹಾಕಿದ್ದೆ ರೀ. ನೀರು ಹೆಸರು ಬಂದ ಮ್ಯಾಗ ಹೆಚ್ಚಿಟ್ಟಂಥ ಬೀನ್ಸನ್ನು ಹಾಕ್ತಾ ಇದ್ದೇನೆ ರೀ ಫ್ರೆಂಡ್ಸ್. ಸ್ವಲ್ಪ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಸ್ವಲ್ಪ ಕುದೀಲಿ ರೀ ಒಂದು ನಿಮಿಷ ಅದು. ಅಲ್ಲಿವರೆಗೆ ನಾವು ಉಳ್ಳಾಗಡ್ಡೆಯನ್ನು ಹೆಚ್ಕೊಂಡು ಬನ್ನಿರಿ ಫ್ರೆಂಡ್ಸ್. ಈಗ ನೋಡ್ರಿ, ನಾ ಎರಡು ಉಳ್ಳಾಗಡ್ಡಿ, ಒಂದು ನಾಲ್ಕು ಮೆಣಸಿನ್ಕಾಯಿ, ಎರಡು ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೇನೆ ರೀ. ಅವಕ್ಕೆ ಸಣ್ಣದಾಗಿ ಉಳ್ಳಾಗಡ್ಡೆಯನ್ನು ಹೆಚ್ಚಿಕೊಂತೇನೆ ರೀ ನಾ ಈಗ. ಈಗ ಎಲ್ಲ ಉಳ್ಳಾಗಡ್ಡಿಯನ್ನು ಹೆಚ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಈಗ ನಾಲ್ಕು ಮೆಣಸಿನ್ಕಾಯಿಯನ್ನು ಒಂದೊಂದು ಇಂಚ್ ಅಷ್ಟು ಹೆಚ್ಕೊಳ್ಳಬೇಕು ನೋಡ್ರಿ. ಇಷ್ಟು ದೊಡ್ಡ ದೊಡ್ಡವು, ಭಾಳ ಸಣ್ಣ ಬ್ಯಾಡ್ರಿ, ಇಷ್ಟು ದೊಡ್ಡವೇ ಇರಲಿ ರೀ. ಮತ್ತು ಇವು ಎರಡು ಬೆಳ್ಳುಳ್ಳಿಯನ್ನು ಸುಲಿದುಕೊಂಡಿದ್ದೇನೆ ನೋಡ್ರಿ ನಾನು. ಈಗ ಉಳ್ಳ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲವನ್ನು ಅದ್ರ ಬೀನ್ಸಿನೊಳಗೆ ಹಾಕ್ತಾ ಇದ್ದೇನೆ ನೋಡ್ರಿ ಫ್ರೆಂಡ್ಸ್ ನಾನು. ಇದಕ್ಕೆ ಒಗ್ಗರಣೆ ಹಾಕಂಗಿಲ್ಲಲ್ರಿ, ಹಾಗೆ ಇವನ್ನ ಇದು ಇದ್ರೊಳಗೆ ಹಾಕಿ ಕುದಿಸ್ಬೇಕು ರೀ ಎಲ್ಲವನ್ನು. ಇದು ನೋಡ್ರಿ, ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಳ್ಳಿರಿ. ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಇದ್ರೊಳಗೆ ಮಿಕ್ಸ್ ಮಾಡಿ ಪಿಲೆ ಇದ್ರ ಮುಚ್ಚಳನ್ನು ಮುಚ್ಚಿರಿ. ಒಂದು ಐದು ನಿಮಿಷ ಕುದಿಬೇಕು ನೋಡ್ರಿ. ಎಲ್ಲ ಚೆನ್ನಾಗಿ ಕುದಿ ಬ ಕುದ್ದು ಬರ್ತೈತ್ರಿ ಅದು. ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲ ಕುದ್ದಿದೆ ನಮ್ಮ ಬೀನ್ಸ್. ಎಲ್ಲ ನೀರನ್ನು ಹೋಗಿದೆ ನೋಡ್ರಿ ಇದ್ರೊಳಗೆ ಇದ್ದಿದ್ದಂಥದ್ದು. ಈಗ ನೋಡ್ರಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಆನಂತರ ರೀ ಫ್ರೆಂಡ್ಸ್, ಇದಕ್ಕೆ ತೆಂಗಿನ ತುರಿಯನ್ನು ತೊಗೊಂಡಿದ್ದೇನೆ ರೀ. ಅರ್ಧ ಬಟ್ಲದಷ್ಟು ತೆಂಗಿನ ತುರಿಯನ್ನು ತೊಗೊಂಡಿದ್ದೇನೆ ರೀ ನಾ. ಇದಕ್ಕೆ ಸಣ್ಣದಾಗಿ ತುರ್ಕೋಬೇಕ್ರಿ, ತುರಿದು ಹಾಕಬೇಕ್ರಿ ಅದನ್ನು ತೆಂಗಿನ ತುರಿಯನ್ನು. ಈಗ ಅದಕ್ಕೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಮಿಕ್ಸ್ ಮಾಡಿದ ಮ್ಯಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿರಿ. ನಾ ಒಂದು ಸ್ಪೂನ್ನಷ್ಟು ಉಪ್ಪನ್ನು ತೊಗೊಂಡಿದ್ದೇನೆ ರೀ ಫ್ರೆಂಡ್ಸ್. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ ಎಲ್ಲವನ್ನು.
ಇದು ಮಿಕ್ಸ್ ಆದ ಮೇಲೆ ರೀ ಫ್ರೆಂಡ್ಸ್, ಇದು ಉಡುಪಿ ಕಡೆ ಸಿಗುವಂಥ ಸಾಂಬಾರು ಪೌಡರ್ ನೋಡಿರಿ, ಉಡುಪಿ ಸಾಂಬಾರು ಪೌಡರ್ ರೀ. ಅರ್ಧ ಸ್ಪೂನ್ ಉಡುಪಿ ಸಾಂಬಾರು ಪೌಡರನ್ನು ಹಾಕ್ತಾ ಇದ್ದೇನೆ ರೀ ಫ್ರೆಂಡ್ಸ್. ನಿಮ್ಮ ಕಡೆ ಇಲ್ಲಂದ್ರೆ ಸ್ಕಿಪ್ ಮಾಡಿರಿ ಫ್ರೆಂಡ್ಸ್. ಹಾಗೇನು M T R sambar powder ಹಾಕಿ ಮಾಡ್ಬೋದು ರೀ. ಈಗ ನೋಡಿರಿ, ಸ್ವಲ್ಪ ನೀರು ಒಣದಾಕೈತಲ್ರಿ, ಹಾಗಾಗಿ ನಾ ಇನ್ನೊಂದು ಅರ್ಧ ಗ್ಲಾಸಿನಷ್ಟು ನೀರನ್ನು ಹಾಕ್ತಾ ಇದ್ದೇನೆ ರೀ. ಹಾಕಿ ಮತ್ತು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ರೀ ಫ್ರೆಂಡ್ಸ್. ನಾ ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳನ್ನು ಮುಚ್ಚಿ ಮತ್ತು ಎರಡು ನಿಮಿಷ ಕುದಿಲಿಕ್ಕೆ ಬಿಡಿರಿ ಫ್ರೆಂಡ್ಸ್. ಈಗ ನೋಡಿರಿ, ಎಲ್ಲ ಎರಡು ನಿಮಿಷ ಆಗಿದೆ ರೀ ಫ್ರೆಂಡ್ಸ್. ಈಗ ನೋಡಿರಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ ಎಲ್ಲಾನು. ಇದು ಸಾಂಬಾರು ಪೌಡರ್ ಘಮ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಗೊತ್ತೇನ್ರಿ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬರ್ತಾ ಇದೆ ರೀ. ಈಗ ನೋಡಿರಿ ಫ್ರೆಂಡ್ಸ್, ಇದೆಲ್ಲ ಚೆನ್ನಾಗಿ ಕುದ್ದಿದೆ ರೀ. ನಮ್ಮ ಉಡುಪಿ ಸ್ಟೈಲ್ ಸಮ್ ಬೀನ್ಸ್ ಪಲ್ಯ ರೀ. ಇದು ರೊಟ್ಟಿ ಜೊತೆ ಅಥವಾ ಚಪಾತಿ ಜೊತೆನೇ ತಿನ್ಬೋದು ರೀ. ಭಾಳ ಟೇಸ್ಟ್ ಆಗಿರ್ತದೆ ರೀ ಫ್ರೆಂಡ್ಸ್. ನೀವು ಈ ಥರ ಒಮ್ಮೆ ಮಾಡಿ ನೋಡಿರಿ ಫ್ರೆಂಡ್ಸ್. ಈ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟನ್ನು ಮಾಡಿರಿ ಫ್ರೆಂಡ್ಸ್. ಎಲ್ಲರಿಗೆ ಶೇರ್ ಮಾಡಿರಿ ಫ್ರೆಂಡ್ಸ್. ಧನ್ಯವಾದಗಳು ರೀ.